ನನ್ನ ಪ್ರೀತಿಯ ದ್ವಿತೀಯ PUCಯ ವಿದ್ಯಾರ್ಥಿಗಳೇ, ಕರ್ನಾಟಕದಲ್ಲಿ ಓದುತ್ತಿರುವ ನನ್ನ ಎಲ್ಲ ಪ್ರಥಮ PUCಯ ವಿದ್ಯಾರ್ಥಿಗಳು, ದ್ವಿತೀಯ PUCಯ ವಿದ್ಯಾರ್ಥಿಗಳು, ಈಗ SSLC ಮುಗಿಸಿದಂಥ ವಿದ್ಯಾರ್ಥಿಗಳು ಎಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವತ್ತು ನಾವು ಕನ್ನಡ ಸಬ್ಜೆಕ್ಟಿನ, ಕನ್ನಡ ಭಾಷೆಯ, ಕನ್ನಡ ಲ್ಯಾಂಗ್ವೇಜಿನ ಇಲ್ಲಿ ಭಾಷಾಭ್ಯಾಸ ಅಂತ ಹೇಳಿದರೆ ಗ್ರಾಮರ್ ಅಂತ. ಇವೆಲ್ಲ ಬರುತ್ತೆ ಸರ್ ನಮಗೆ ಅಂತ ಡೌ ಹೊಡೆಯೋರು, ದಯವಿಟ್ಟು ನನ್ನ ಮಾತನ್ನು ಕೇಳಿ. ನೀವು ನಿಜವಾಗಿಯೂ ನಿಮಗೆ ಗ್ರಾಮರ್ ಬಂದಿದ್ದೇ ಆದರೆ 80 ಔಟ್ ಆಫ್ 80 ಕನ್ನಡದಲ್ಲಿ ತೆಗಿತಿದ್ರಿ. ನಿಜವಾಗಿಯೂ ನಿಮಗೆ ಗ್ರಾಮರ್ ಬರ್ತಿದ್ದರೆ ನಿಮ್ಮ ಕನ್ನಡ ಅಂಕ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಎಲ್ಲರಿಗಿಂತ ಜಾಸ್ತಿ ಇರೋದು. ನಿಮ್ಮ ಪ್ರಾಬ್ಲಮ್ ಏನು ಗೊತ್ತಾ? ನಾವು ನಿಮಗೆ ಸರಿಯಾದ ದಾರಿಯನ್ನು ತೋರಿಸ್ತಾ ಇರ್ತೀವಿ. My dear child, first to learn grammar to score good marks, to get pass in Kannada. ಯಾರೆಲ್ಲ ಕನ್ನಡದಲ್ಲಿ ಫೇಲ್ ಆಗಿದ್ರೋ ಮೊದಲು ಗ್ರಾಮರ್ ರೆಡಿಯಾಗಿ, ನಾನು ಬಹಳ ಬಿಡಿ ಬಿಡಿಯಾಗಿ ನೀಟಾಗಿ ನಿಮಗೆ ವಿವರಣೆಯನ್ನು ಮಾಡ್ತಾ ಹೋಗ್ತೇನೆ ಸರ್, ಬೇಜಾರಾಗಬೇಡಿ. ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ಆಯಿತಾ? ನೋಡಿ, ಜಾಸ್ತಿ ತಗೊಳ್ಳಿಲ್ಲ ಸರ್, ಒಂದು ನಿಮಿಷದಲ್ಲಿ ನಿಮಗೆ ಕೊಡ್ದಾಯಿತು. ಈಗ ನಮ್ಮ ಟಾಪಿಕ್ಕಿಗೆ ಬರೋಣ. ಭಾಷಾಭ್ಯಾಸ ಅಂದರೆ ನಮ್ಮ ಗ್ರಾಮರ್ ಭಾಗ ಕನ್ನಡದಲ್ಲಿ ಸೆಕೆಂಡ್ ಇಯರ್ PUC. ಬನ್ನಿ, ನಾನಾರ್ಥಕಗಳು ಅಂತ ಹೇಳಿದರೆ ಏನಂತೀರ ನೀವು? ಸಿಮಿಲರ್ ಮೀನಿಂಗ್ಸ್ ಅಂತ, ಆಯಿತಾ? ಅದರ ಮೀನಿಂಗ್ಗಳು. ಫಾರ್ ಎಕ್ಸಾಂಪಲ್, ಇಂಗ್ಲೀಷ್ನಲ್ಲಿ ನಾನೀಗ ನಿಮಗೆ ಹ್ಯಾಪಿ ಅಂತ ಹೇಳಿ, ಆಯಿತಾ, ಸಿಮಿಲರ್ ಮೀನಿಂಗ್ ಬರೀರಲೇ ಅಂತ ಹೇಳಿದರೆ, ಸಿನಾನಿಮ್ಸ್ ಅದಕ್ಕೆ ಬರೀರಿ ಅಂತ ಹೇಳಿದರೆ, ಆಯಿತಾ, ಸಮಾನಾರ್ಥಕ ಪದಗಳು ಅಂತ ಹೇಳಿದರೆ ಸಿನಾನಿಮ್ಸ್ ಆಗತ್ತೆ, ಅರ್ಥ ಆಗತ್ತಾ? ಇದು ನಾನಾರ್ಥಕ ಪದಗಳು ಅಂತ ಹೇಳಿದರೆ different words which we use to the similar ಅಂತ. ಬನ್ನಿ, ಈಗ ನಾನಾರ್ಥಕ ಪದಗಳಲ್ಲಿ ಸುಳ್ಳು ಅಂತ ಇದಲ್ವ, ಅದಕ್ಕೆ ಸರದಿ ಅಂತ, ಅವಕಾಶ ಅಂತ, ಕಾಲ, ಸತ್ಯದ ನುಡಿ ಅಂತ, ಈ ನಾಲ್ಕು ಕೂಡ ಅದಕ್ಕೆ ಸರಿಯಾದ ಉತ್ತರಗಳು ಆಗಿವೆ. ಇದರಲ್ಲಿ ಯಾವುದಾದ್ರೂ ಎರಡು ತಾವುಗಳು ಎಕ್ಸಾಮಲ್ಲಿ ಬರಿಬೇಕಾಗತ್ತೆ. ಕರ ಅಂತ ಹೇಳಿದರೆ ತೆರಿಗೆ ಅಂತ, ಕೈ ಅಂತ. ನೋಡಿ, ರಾಗ ಅಂತ ಹೇಳಿದರೆ ಸ್ವರ, ನಿಮ್ಮ ಬರುವಂಥದ್ದು ನಿಮ್ಮ ಧ್ವನಿಯಿಂದ. ನಂತರದಲ್ಲಿ ರಾಗ ಅಂದರೆ ಪ್ರೀತಿ ಅಂತಲೂ ಕೂಡ ಆಗತ್ತೆ, ಬೇಜಾರಾಗಬೇಡಿ. ನಂತರದಲ್ಲಿ ಕಳೆ ಅಂತ ಇದೆ. ಕಳೆ ಅಂದರೆ ಓಹೋ ನಿನ್ನ ಮುಖದಲ್ಲಿ ಎಂತಹ ಕಳೆ ಇದೆ ಅಂತ ಹೇಳ್ತೀವಲ್ವ, ಅಂದರೆ ಕಾಂತಿ ಅಂತ. ಕ್ಲಿಯರ್ ಅಲ್ಲ ಫ್ಯೂ? ನಂತರದಲ್ಲಿ ಗದ್ದೆಗಳಲ್ಲಿ ಕಳೆ ತೆಗಿರಲೆ ಅಂದರೆ ಕಸ ಅಂತ, ವ್ಯವಕಲನ ಅಂತ. ನೋಡಿ, ನನಗೆ ಆದಷ್ಟು ಎಷ್ಟು ಮೀನಿಂಗ್ ಗೊತ್ತೋ ಅಷ್ಟು ನಿಮಗೆ ಹೇಳ್ಕೊಡ್ತೇನೆ. ಆದರೆ ಎಕ್ಸಾಮಲ್ಲಿ ಬರೆದು ಒಳ್ಳೆ ಅಂಕಗಳನ್ನು ತೆಗೀರಿ. ಬಗೆ ಅಂತ ಇದೆ. ಬಗೆ ಅಂದರೆ ವಿಧ ಅಂತ, ಬಗೆಗಳು ಅಂದರೆ ಟೈಪ್ಸ್, ವಿಧ, ಮನಸ್ಸು ಅಂತ, ಆಯಿತಾ? ದೊರೆ ಅಂತ ಇದೆ. ದೊರೆ ಅಂದರೆ ನಮ್ಮ ರಾಜ ಅಂತ, ಅರಸ ಅಂತ, ಹಾಗೂ ಸಿಗು ಅಂತ, ಹೌದಲ್ವಾ? ನನಗೆ ಅದು ದೊರೀತಾ ಇಲ್ಲ ಅಂತೀವಲ್ವ, ಸಿಗು, ಸಿಗುವುದು ಅಂತ. ಗಂಡ ಅಂತ ಇದೆ. ಗಂಡ ಅಂದರೆ ಎಲ್ಲರಿಗೂ ಕೂಡ ಗೊತ್ತು, ಪತಿ ಅಂತ, ಆಯಿತಾ? ಅಪಾಯ ಅಂತ.
ಏನೋ ಗಂಡಾಂತರ ಕಾದಿದೆ ಅಂತ ಹೇಳ್ತೀವಲ್ವ, ನೋಡಿ ಎಷ್ಟು ನೀಟಾಗಿದೆ. ಸ್ವಲ್ಪ ನೀವು ಅರ್ಥ ಮಾಡ್ಕೊಂಡ್ರೆ ಇದು ಗಟ್ಟು ಹೊಡೆಯುವಂಥದ್ದಲ್ಲ, ಆಯಿತಾ. ನಂತರದಲ್ಲಿ ಹತ್ತಿ ಅಂತ ಇದೆ. ಹತ್ತಿ ಅಂತ ಹೇಳಿದರೆ ಒಂದು ಇದು ಕೂಡ ಅರಳೆ ಅಂತ, ಆಯಿತಾ. ಹಾಗೂ ಏರು ಅಂತ, ಮೇಲೆ ಹತ್ತು ತಮ ಅಂತ. ಏರಿ ಅಂತ ಇದೆ. ಏರಿ ಅಂದರೆ ಒಡ್ಡು ಅಂತ ಅಥವಾ ಹತ್ತಿ ಅನ್ನೋದು ಕೂಡ ಸರಿಯಾದ ಉತ್ತರ ಆಗತ್ತೆ. ಅರ್ಥ ಅಂತ ಇದೆ. ಅರ್ಥ ಅಂದರೆ ಹೇಳಿದರೆ ಅರ್ಥಶಾಸ್ತ್ರ ಅಂತ ಗೊತ್ತಲ್ವ ಎಲ್ಲರಿಗೂ ಕೂಡ, ಹಣಕಾಸು ಅಂತ, ಆಯಿತಾ. ಹಾಗೂ ಪದದ ಅರ್ಥ ಅಂತ, ಕ್ಲಿಯರ್ ಮೀನಿಂಗ್ ಅಂತ. ತೊರೆ ಅಂತ ಇದೆ. ತೊರೆ ಅಂದರೆ ಹರಿವ ನೀರು, ತ್ಯಜಿಸು, ಬಿಟ್ಟು ಬಿಡು ಅಂತ. ತೊರೆದು ಬಿಡಲೆ, ಬಿಟ್ಟು ಬಿಡತ್ಲಾಗೆ ಅಂತ ಹೇಳ್ತೀವಲ್ವ, ಹಾಗೆ, ಆಯಿತಾ. ನೆನೆ ಅಂತ ಇದೆ. ನೆನೆ ಅಂದರೆ ಅವರನ್ನು ನೆನೆಸುವುದು, ಅಂದರೆ ಕನ್ನಡದಲ್ಲಿ ನಾವು ಸ್ಮರಿಸುವುದು ಅಂತ ಕರಿತೀವಿ, ಆಯಿತಾ. ನಮ್ಮ ಲೋಕಲ್ ಭಾಷೆಯಲ್ಲಿ ನೆನೆಸುವುದು, ನೆನೀತಾ ಇದೆಯೇನೋ ಅವರನ್ನು ಅಂತ, ಸ್ಮರಿಸ್ತಾ ಇದೆಯಾ ಅಂತ. ಹಾಗೂ ನೆನೆ ಅಂದರೆ ಕೆಲವೊಮ್ಮೆ ಬೆಳಗ್ಗೆ ಎದ್ದಾಗ ನೀವು ಎಲ್ಲ ನೆಂದಿರ್ತೀರಲ್ವ, ಅದು ಒದ್ದೆ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ ನಂಬರ್ 13 ಹೋಗೋಣ. ಲಘು ಅಂತ ಇದೆ. ಲಘು ಅಂದರೆ ಚಿಕ್ಕದು ಅಂತ, ಹಾಗೂ ಹಗುರ ಅಂತ, ಒಂದು ಮಾತ್ರೆ, ಬೇಗನೆ, ಆಯಿತಾ. ಲಘು ಲಘು ಲಘು, ಬೇಗ ಬೇಗ ಮಾಡು ಅಂತ. ಹಾಗೂ ಈ ಲಘು ಗ್ರಾಮರ್ನಲ್ಲಿ ಲಘು ಗುರು ಅಂತ ಕರಿತೀವಲ್ವ, ಒಂದು ಮಾತ್ರೆ ಅಂತ, ಹಾಗೆ, ಆಯಿತಾ. ನೆಕ್ಸ್ಟು ಗುರು ಅಂತ ಇದೆ. ಗುರು ಅಂದರೂ ಇದು ಕೂಡ ಗ್ರಾಮರಿನ ಎರಡು ಭಾಗ ಆಗಿರುತ್ತೆ. ಅದು ಎರಡನೆಯ ಮಾತ್ರೆ. ಯು ಶೇಪ್ ಹಾಕಿದರೆ ಲಘು ಅಂತೀವಿ, ಮೈನಸ್ ರೀತಿ ಹಾಕಿದರೆ ಗುರು ಅಂತೀವಿ, ಗೊತ್ತಲ್ವಾ, ಕಲಿಸಿರ್ತಾರೆ. ನೆಕ್ಸ್ಟು ಗುರು ಅಂತ ಹೇಳಿದರೆ ದೊಡ್ಡವರು, ದೊಡ್ಡದು, ಶಿಕ್ಷಕ, ಹೌದಲ್ವಾ, ಒಂದು ವಾರ ಅಂತ, ಆಯಿತಾ. ನೆಕ್ಸ್ಟು ನರ ಅಂತ ಇದೆ. ನರ ಅಂತ ಹೇಳಿದರೆ ನಮಗೆ ಸೈನ್ಸಲ್ಲಿ ಅದನ್ನು ರಕ್ತನಾಳ ಅಂತ ಕರಿತೀವಿ. ಹಾಗೂ ನರ ಅಂತ ಹೇಳಿದರೆ ಭಕ್ಷ ಅಂದರೆ ಮನುಷ್ಯ ಅಂತಲೂ ಕೂಡ ಕರಿತೀರಾ, ಅರ್ಜುನ ಅಂತಲೂ ಕೂಡ ಹೇಳ್ತೇವೆ. ಯಾವುದಾದ್ರೂ ಎರಡು ಬರಿಬೇಕು ಎಕ್ಸಾಮಲ್ಲಿ. ಅರಿ ಅಂತ ಇದೆ, ಆಯಿತಾ. ಅರಿ ಅಂದರೆ ತಿಳ್ಕೊಳೋದು, ತಿಳಿ ಅಂತ, ಹಾಗೂ ಶತ್ರು ಕೂಡ ಅಂತ ಇದೆ. ಮಡಿ ಅಂತ ಇದೆ. ಮಡಿ ಅಂತ ಹೇಳಿದರೆ ಏನಂತೀರ ತಾವು, ಸಾವು ಅಂತ. ಆ ಮನೆಯಲ್ಲಿ ಮಡಿಯಾಗಿದೆ, ಮಡಿ ಅಂದರೆ ಸಾವು ಅಂತ, ಆಯಿತಾ. ಹಾಗೂ ಇನ್ನೊಂದು ನಿರ್ಮಲ ಅಂತ. ಹಾಗೂ ಏನು ನೀರು ಸಂಗ್ರಹಿಸುವ ಒಂದು ಇದು, ಆಯಿತಾ, ಮಡಿಕೆ, ಒಡ್ಡು ಅಂತ. ತೆರ ತೆರ ಅಂತ ಇದೆ. ರೀತಿ, ದಕ್ಷಿಣೆ, ವಧು ಏನಿದು ದಕ್ಷಿಣೆ, ಆಯಿತಾ. ಸಾರು ಅಂತ ಇದೆ. ಪ್ರಚಾರ ಮಾಡು ತಮ್ಮ ಅಂತ, ಅಂದರೆ ಎಲ್ಲರ ಕಡೆ ಡಂಗುರ ಸಾರು ಅಂತ ಹೇಳ್ತೀವಲ್ಲ ಹಾಗೆ ತಿಳಿ ಸಾರು ಅಂತಲೂ ಕೂಡ ಹೇಳ್ತೇವೆ. ಸಾರು ಅಂದರೆ ಅದೇ ಸಾಂಬಾರು ರೀ, ಆದರೆ ಎಕ್ಸಾಮಲ್ಲಿ ಹಂಗೆ ಬರೀಂಗಿಲ್ಲಪ್ಪ ಸಾಂಬಾರು ಅಂತ, ತಿಳಿ ಸಾರು ಅಂತ ಬರೀಬೇಕು. ಇದು ನಮ್ಮ ಆಡು ಭಾಷೆ ರೀ, ನಾವು ನಾವೇ ಮಾತಾಡ್ಕೊಳೋದು. ನಾರು ಅಂತ ಇದೆ. ನಾರು ಅಂದರೆ ಬೀರು, ದುರ್ಗಂಧ, ಎಳೆ ಅಂತ. ರಸ ಅಂತ ಇದೆ. ರಸ ಅಂದರೆ ದ್ರವ ಅಥವಾ ಸಾರ ಅಂತ.
ಪರಿ ಅಂದರೆ ಪರಿ ರೀತಿ ಅಂತ, ಹರಿ ಓಡು ಆಯಿತಾ. ಕೊನೆ ಅಂತ ಇದೆ, ಕೊನೆ ಅಂದರೆ ಅಂತ್ಯ ಅಂತ. ನಂತರದಲ್ಲಿ ಗೊಂಚಲ, ಗೊಂಚಲು. ನೆರೆ ಅಂದರೆ ಸೇರು, ಮುಪ್ಪು, ಅಕ್ಕ ಪಕ್ಕ. ಹೊಳೆ ಅಂತ ಇದೆ, ಹೊಳೆ ಅಂದರೆ ನದಿ, ಪ್ರಕಾಶಿಸು ಅಥವಾ ತೋಚು. ಎಡೆ ಅಂತ ಹೇಳಿದರೆ ನೈವೇದ್ಯ, ಹೌದಲ್ವಾ? ಯಾರಾದರೂ ಗೊತ್ತಲ್ವಾ ಎಡೆ ಇಡ್ತಾ ಇದ್ದೀವಿ ಅಂತ ಎಲ್ಲ ತಗೊಂಡೋಗಿ ಇಟ್ಟು ಒಂದು ಗುಡಿ ಹತ್ರನೋ ಎಲ್ಲೋ ಇಟ್ಟು ಬರ್ತೀರಾ, ಭಾಳ ಜನ ನೈವೇದ್ಯ ಮಾಡುವಂಥದ್ದು. ಅವಕಾಶ ಅಥವಾ ಪಕ್ಕ. ಗುಡಿ ಅಂತ ಇದೆ ನೋಡಿ, ಗುಡಿ ಅಂದ ತಕ್ಷಣ ಮನೆ, ದೇವಾಲಯ, ಬಾವುಟ ಕೂಡ ಬರುವಂಥದ್ದು. ಕಲಿ ಅಂದರೆ ಅರಿತಿಕೋ, ಕಲ್ತ ಆಯಿತಾ. ಪರಾಕ್ರಮ, ಯುಗ, ಹೌದಲ್ವಾ. ಮರ್ಯಾದೆ ಅಂತ ಇದೆ, ಮರ್ಯಾದೆ ಅಂದರೆ ಮರ್ಯಾದೆ ಕೊಟ್ಟು ಮಾತಾಡಲೆ, ಗೌರವ ಅಂತ. ಮಿತಿ, ಅಂಕೆ ಆಯಿತಾ. ಹಿಂಡು ಅಂತ ಇದೆ, ಹಿಂಡು ಅಂದ್ರೇನು ನೋಡಿ, ಗುಂಪು ಅಂತ ಒಂದು, ಅಥವಾ ಹಿಚುಕುತಮ ಅಂತ ಆಯಿತಾ. ನಂತರದಲ್ಲಿ ತೊಂದರೆ ಕೊಡು ಅಂತ. ತಿಳಿ ಅಂತ ಇದೆ, ತಿಳಿ ಅಂದರೆ ನಿರ್ಮಲ ಅಥವಾ ಕಲಿ ಅಂತ. ಬಟ್ಟೆ, ಬಟ್ಟೆ ಅಂದರೆ ದಾರಿ ಅಥವಾ ಏನಂತೀರ ವಸ್ತ್ರ ಅಂತ, ನಾವು ಹಾಕಿಕೊಳ್ಳುವಂತಹ ವಸ್ತ್ರಗಳಾಗಿರ್ತವೆ. ಹೀಗೆ ನೋಡ್ತಾ ಹೋದರೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇದು ಬಹಳ ಅಂದರೆ ಬಹಳಗಳಿದ್ದಾವೆ. ಯಾಕೆ ಎಲ್ಲದೂ ಕೂಡ ಇಲ್ಲಿ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ ಅಂದರೆ ಇದರಲ್ಲಿ ಯಾವುದು ಬರುತ್ತೋ ಗೊತ್ತಿಲ್ಲ ಎಕ್ಸಾಮಿಗೆ. ಒಮ್ಮೆ ಅಟ್ಲೀಸ್ಟ್ ಒಮ್ಮೆ ನಾನೀಗ ನಿಮ್ಗೆ ಅರ್ಥ ಮಾಡಿಸಿದ್ನಲ್ವ, ಈ ರೀತಿಯಾಗಿ ಅರ್ಥ ಮಾಡ್ಕೊಂಡು ತಾವುಗಳು ಏನಾದರೂ ಕಲ್ತ್ರೆ ಅರ್ಥ ಆಗತ್ತಾ ಎಕ್ಸಾಮಿಗೆ? ತಾವು ಅರ್ಥ ಮಾಡ್ಕೊಂಡು ಕಲ್ತ್ರೆ ನಾಳೆ ಯಾವುದೇ ಕಾರಣಕ್ಕೂ ಎಕ್ಸಾಮಲ್ಲಿ ಬಿಟ್ಟು ಬರಲ್ಲ. ನಿಮಗೇನು ಅನ್ನಿಸ್ತಾ ಇದೆ ಅಂದರೆ, ಏ ಬಿಡೋ 2 ಮಾರ್ಕ್ಸು 2 ಮಾರ್ಕ್ಸು, ಹಾಗಿದ್ರೆ ಪ್ರತಿಯೊಂದು ಕ್ವಶನ್ ಕೂಡ 2 ಮಾರ್ಕ್ಸೇ ನಿಮಗಿರುವಂಥದ್ದು. ಪ್ರತಿಯೊಂದು ಗ್ರಾಮರು ಕನ್ನಡದಲ್ಲಿ ಸಪ್ರೇಟ್ ಸಪ್ರೇಟ್ ಸಪ್ರೇಟು ಭಾಷಾಭ್ಯಾಸದಲ್ಲಿ ತಾವುಗಳು ನೋಡಿದರೆ ಯಾವುದಾದ್ರೂ ಎರಡಕ್ಕೆ ಉತ್ತರವನ್ನು ಬರೆಯಿರಿ. ಆ್ಯಂಟೋನಿಮ್ಸ್ ಆಗಿರ್ಬೋದು, ಆ್ಯಂಟೋನಿಮ್ಸ್ ಅಂದರೆ ವಿರುದ್ಧ ಪದಗಳು, ಸಿನಾನಿಮ್ಸ್ ಆಗಿರ್ಬೋದು, ಸಮಾನಾರ್ಥಕ ಪದಗಳು ಅಥವಾ ವಿಭಕ್ತಿ ಪ್ರತ್ಯಯಗಳು, ತತ್ಸಮ ತದ್ಭವ, ಇದು ಎಲ್ಲ, ಅಥವಾ ಏನಂತೀರ ಸರ್, ಇನ್ನೂ ಬೇರೆ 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 ಇದಾವಲ್ವ, ಎಲ್ಲವೂ ಕೂಡ ನಿಮಗೆ ಅನ್ಯದೇಶೀಯ ಪದಗಳು, ಹೀಗೆ ಎಲ್ಲವೂ ಕೂಡ ಇರುವಂಥದ್ದು ಎರಡೆರಡು ಅಂಕಕ್ಕೆ. ಎಲ್ಲದೂ ಕೂಡ ಹೀಗೆ ಬಿಟ್ಕೊಂತ ಹೋದರೆ ಲಾಸ್ಟಿಗೆ ಜೀವನದಲ್ಲಿ ಏನು ಸಾಧನೆ ಮಾಡಲಿಕ್ಕಾಗಲ್ಲ. ಒಂದೇ ಸಾಧನೆ ಆಗೋದು ಏನು ಅಂದರೆ ಮತ್ತೆ ಎಕ್ಸಾಮ್ 1, ಎಕ್ಸಾಮ್ 2, ಎಕ್ಸಾಮ್ 3, ಈ ರೀತಿಯಾಗಿ ಜೀವನ ಪೂರ್ತಿ ಇದೇ ಕೆಲಸ ಮಾಡಬೇಕಾಗತ್ತೆ. ದಯವಿಟ್ಟು ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಯಾವುದು ಈಸಿಯಾಗಿ ತಗೋಬೇಡಿ, ಕಷ್ಟಪಟ್ಟು ಓದಿದರೆ ಒಳ್ಳೆಯ ಅಂಕಗಳನ್ನು ತಾವುಗಳು ತೆಗೆದೇ ತೆಗಿತೀರ. ಧನ್ಯವಾದಗಳು. All the best for your exam 2, exam 1, exam 3. ಹೊಸದಾಗಿ ಬರೋರಿಗೆ ಎಕ್ಸಾಮ್ 1 ಆಯಿತಾ. God bless you all.